ನೀವೇನಾದರೂ ಉಡುಪಿಗೆ ಬಂದರೆ ಕೋಡಿಗೆ ಬನ್ನಿ, ತುಂಬ ಚೆನ್ನಾಗಿದೆ ಪ್ಲೇಸ್ ಅದು. ನೀವೆಲ್ಲ ಸ್ಟೇ ಆಗಲಿಕ್ಕೆ ಹೋಮ್ ಸ್ಟೇಗಳು ತುಂಬ ಇದ್ದಾವೆ, ಅಲ್ಲೇ ಸ್ಟೇ ಆಗ್ಬೋದು. ಎಂಜಾಯ್ ಮಾಡ್ತೀರಾ, ಪೀಸ್ಫುಲ್ಲಾಗಿರುತ್ತೆ ಜಾಗ ಮಾತ್ರ. Welcome to Kodi. ನಮ್ಮ ಅಜ್ಜಿ ಮನೆಯಿಂದ ಮುಂದೆ ಬಂದರೆ ಇದು ನಮ್ಮ ಅಜ್ಜಿ ಮನೆ. ಈ ಕಡೆ ಒಂದಿದೆಯಲ್ಲ ಅದು ಇವಾಗ ನೀವು ನೋಡಿದ್ರಲ್ಲ, ಅದು ಅಜ್ಜಿ ಮನೆ. ಅಜ್ಜಿ ಮನೆಯಿಂದ ಮುಂದೆ ಬಂದರೆ ಈ ಕಡೆ ನಮ್ಮ ಅಜ್ಜಿಗ್ದು ಒಬ್ಬರು ಫ್ರೆಂಡ್ ಇದ್ದಾರೆ, ಕಮಲಮ್ಮ ಅಂತ, ಅವ್ರ ಮನೆ. ನಮ್ಮ ಅಜ್ಜಿ ನಮ್ಮ ಅಜ್ಜಿ ಮನೇಲಿರೋದಕ್ಕಿಂತ ಹೆಚ್ಚಾಗಿ ಅವ್ರ ಫ್ರೆಂಡ್ ಮನೇಲೇ ಇರ್ತಾರೆ, ಕಮಲಮ್ಮ ಅಂತ. ಇಲ್ಲಿ ಇವರು ಅವ್ರ ಫ್ರೆಂಡ್ ಆಗಿ ಅವ್ರಿಗೆ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು. ಇಪ್ಪತ್ತು ವರ್ಷದಿಂದ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿಕೊಂಡು ಇಲ್ಲೇ ಇರ್ತಾರೆ ಅವ್ರು ಬಂದಾಗೆಲ್ಲ. ನನಗೂ ಫ್ರೆಂಡ್ ಆಗಿದ್ದಾರೆ ಅವ್ರ ಮಗ. ನಾವೆಲ್ಲ ಆಚೆ ಸುತ್ತಾ ಇರ್ತೀವಿ.
ಒಂಥರ ಖುಷಿ ನನಗೆ ಇಲ್ಲಿ ಬಂದಾಗ. ಅವ್ರ ಮನೆ, ನಮ್ಮ ಅಜ್ಜಿ ಮನೆ ಎಲ್ಲ ನೋಡ್ಕೊಂಡು ಹೋಗೋಕ್ಕೆ ಏನೋ ಒಂಥರ ನೆಮ್ಮದಿ ಇಲ್ಲಿ ಬಂದಾಗ. ಮತ್ತು ಇನ್ನೊಂದು ಏನಂದರೆ ಖುಷಿ, ಒಂದು ಫ್ರೆಂಡ್ಶಿಪ್ನ ಇಪ್ಪತ್ತು ವರ್ಷವರೆಗೂ ಅವ್ರು ಮೇಂಟೈನ್ ಮಾಡ್ತಾರೆ ಅಂದರೆ ಎಷ್ಟು ವ್ಯಾಲ್ಯೂ ಕೊಡ್ತಾರೆ ಅವ್ರ ಫ್ರೆಂಡ್ಶಿಪ್ಗೆ. ನಮ್ಮ ಅಜ್ಜಿ ಅಂತೂ ಹಾಗೆ ಒಂದು ಸತಿ ಫ್ರೆಂಡ್ ಆಗಿಬಿಟ್ರೆ ಅವ್ರ ಫ್ರೆಂಡ್ ನಂಬರ್ ತೊಗೊಂಡು ಇವರೇ ಫೋನ್ ಮಾಡಿ ಮಾತಾಡಿ ಅವ್ರ ಜೊತೆ. ಇವರು ಫೋನ್ ಮಾಡ್ತಾರೆ, ಕಮಲಮ್ಮನೂ ಕೂಡ ನಮ್ಮ ಅಜ್ಜಿಗೆ ಮಾತಾಡ್ತಾ ಇರ್ತಾರೆ ಫೋನ್ ಮಾಡಿ, ಹೆಂಗಿದೀಯಾ ಮಂಜುಳಾ ಅಂತ ಎಲ್ಲ ಕೇಳ್ತಿರ್ತಾರೆ. ಮನೆಗೆ ಹೋದ್ರೆ ಅವ್ರು ಇವಾಗ ನಾವು ಒಂದು ವಾರ ಇದ್ದು ಇಲ್ಲಿ ಹೊರ್ಟೋಗ್ತೀವಿ, ವರ್ಷದಲ್ಲಿ ನಾವು ಒಂದು ವಾರಕ್ಕೆ ಮಾತ್ರ ಬರ್ತೀವಿ ಇಲ್ಲಿ, ಒಂದು ವರ್ಷಕ್ಕೆ ಒಂದು ವಾರ ಇಲ್ಲಿ ಇರ್ತೀವಿ ಬಂದು ಉಡುಪಿನಲ್ಲಿ. ಆವಾಗೆಲ್ಲ ಇಲ್ಲಿ ಮಾತಾಡ್ಕೊಂಡು ಖುಷಿಯಾಗಿರ್ತಾರೆ. ಇವ್ರು ಇಲ್ಲಿ ಹೊರಟೋದ್ಮೇಲೆ ಅದು ನಾಳೆ ನಾಳಿದ್ದೆಲ್ಲ ಒಂದು ನಾಲ್ಕೈದು ದಿನ ಕಂಟಿನ್ಯೂಸ್ ಆಗಿ ಕಾಲ್ ಮಾಡ್ತಾರೆ, ಮಂಜುಳಾ ನಮಗೆ ಬೋರ್ ಆಗ್ತಾಯಿದೆ ನೀವು ಹೊರಟೋಗಿದ್ದು, ನೀನು ಇರಬೇಕಿತ್ತು ಅಂತ. ಮತ್ತು ಏನಾದರೂ ವಿಶೇಷ ಇದ್ರೂ ಫೋನ್ ಮಾಡ್ತಾರೆ ಇವರು. ಅದು ಫ್ರೆಂಡ್ಶಿಪ್. ಇವಾಗ ನಾವುಗಳು ಈಗಿನ ಕಾಲದಲ್ಲಿ ಒಂದು ಎರಡು ಮೂರು ವರ್ಷ ಇದ್ಕೊಂಡು ಬೇಡಬಾ ಬೇಡವಾದ ರೀಸನ್ಗೆಲ್ಲ ಕಾರಣಗಳು ಕೊಟ್ಬಿಟ್ಟು ಓಡೋಗ್ತಾವಲ್ಲ, ಅದೆಲ್ಲ ಫ್ರೆಂಡ್ಶಿಪ್ಪು. ನಾವು ಇಲ್ಲಿ ನೋಡ್ಕೊ ಕಲ್ತ್ಕೋಬೇಕು. ಇವ್ರ ಮನೆಗೆ ಬಂದಾಗ ನನಗೆ ಇವ್ರ ಮನೆಗೆ ಬಂದಾಗ ನಂಗೆ ಅದು ನೆನಪಾಗ್ತಿರುತ್ತೆ ಫ್ರೆಂಡ್ಶಿಪ್ ಅಂದರೆ ಏನು ಅಂತ. ಕೊರಗಜ್ಜ ನೀನೇ ಕಾಪಾಡ್ಬೇಕು ನನಗೆ, ಯಾಕೆಂದ್ರೆ ಒಂದೇ ಕೈಯಲ್ಲಿ ಹಿಡ್ಕೊಂಡು ಗಾಡಿ ಓಡಿಸ್ತಾ ಇದ್ದೀನಿ. ಹ್ಞೂ ದಿಸ್ ಏನೋ ಕೋಡಿ ಹಿಂಗಿರುತ್ತೆ ಅರ್ಲಿ ಮಾರ್ನಿಂಗು. ಅಲ್ಲಿ ಅವಾಗ ತಾನೇ ಸನ್ರೈಸ್ ಆಗ್ತಾ ಇದೆ. ಈ ಕಡೆ ಸೀತಾ ನದಿ, ಸೀತಾ ಮತ್ತೆ ನದಿ, ಇಲ್ಲಿ ರೋಡು, ಅಕ್ಕಪಕ್ಕಗಳಲ್ಲಿ ತೆಂಗಿನ ಮರಗಳು. ಇಲ್ಲಿ ತೆಂಗಿನ ಮರ ಅಂತೂ ಹೆವಿ ಇದೆ. ಒಬ್ಬೊಬ್ರು ಒಂದ್ ಮನೆ ಹತ್ರನ ಒಂದು ಇನ್ನೂರು ಮುನ್ನೂರು ತೆಂಗಿನ ಮರಗಳು ಹಾಕೊಂಡಿರ್ತಾರೆ. ನಮ್ಮ ಬೆಂಗಳೂರು ಕಡೆ ಕಾಂಪೌಂಡ್ಗಳು ಹೆಂಗ್ ಹಾಕೋತಾರೆ ಹಂಗೆ ಇಲ್ಲಿ ಇವರು ತೆಂಗಿನ ಮರಗಳು. ನಮ್ ಜಾಗ ಇಷ್ಟಿದೆ ಅಂತ ಗುರ್ತಿಗೆ. ತಂದಾನೇ ನಾನೇ ನಾನೇ ತಂದಾನೇ ನಾನೇ ನಾನೇ ತಂದಾನೇ ನಾನೇ ನಾನೇ ತಂದಾನೆ ತಂದಾನೆ ನೋ. ಏಯ್ ಆಕಾಶದಲ್ಲಿ ದೀಪವ, ಅದೇ ದೇವಸ್ಥಾನ, ಇಲ್ಲೇ ಪೂಜೆ ಆಗಿದ್ದು. ನನ್ನ ಅದನ್ನ ಸರಿಯಾಗಿ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಮಾಡ್ದ. ಗೋಳಿ ಅಜ್ಜ ಕಾಪಾಡಪ್ಪ ತಂದೆ. ಹ್ಮ್ ಬಾಮ್ ಬಾಮ್ ಹಾರನ್ ಮಾಡಕ್ ಆಗಲ್ಲ, ಯಾಕಂದ್ರೆ ಎಡಗಡೆ ಕೈಯಲ್ಲಿ ಟ್ರೈಪಾಡ್ಗೆ ಫೋನ್ ಹಾಕೊಂಡು ನಿಂತಿದ್ದೀನಿ. ಅದೇ ಟೆಂಪಲ್ ಇಲ್ಲೇ ಇದೆ. ಅಯ್ಯಪ್ಪ, ಅಲ್ಲೇ ಆಗಿದ್ದು. ಇವತ್ತು ಯಕ್ಷಗಾನ ಇದೆ, ಯಕ್ಷಗಾನ ಹ್ಮ್ ನೋಡೋಣ. ನಾನು ಒಂದ್ಸತಿನ ಯಕ್ಷಗಾನ ನೋಡಿಲ್ಲ, ಗೊತ್ತಿಲ್ಲ. ಇಷ್ಟ ಅದು ಇಷ್ಟ ಅನ್ನೋದಂತಲ್ಲ, ಅದೊಂದು ಕಲೆ. ಇಲ್ಲಿ ಅದನ್ನ ಗಂಡು ಕಲೆ ಅಂತ ಹೇಳ್ತಾರೆ. ನೋಡೋಣ. ಹ್ಮ್ ಈ ಸಾಸ್ತಾನದಿಂದ ಕೋಡಿಗೆ ಒಂದು ನಾಲ್ಕು ಕಿಲೋಮೀಟರ್ ಆಗ್ಬೋದು, ನಾಲ್ಕೈದು ಕಿಲೋಮೀಟರ್ ಆಗುತ್ತೆ. ರೋಡ್ ಮಾತ್ರ ಸಖತ್ತಾಗಿದೆ. ನನ್ನ ಫೇವ್ರೆಟ್ ಇದು ಈ ಜಾಗ. ಈ ಏನು ಈ ಬ್ರಿಡ್ಜ್ ಇದೆಯಲ್ಲ, ಹೆವಿ ಪೀಸ್ಫುಲ್ ಆಗಿದೆ. ಒಂದ್ ಚೆನ್ನಾಗಿರೋ ಕ್ಯಾಮ್ರಾ ತಗೊಬಂದಾಗ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಇಯರ್. ಇವಾಗ ಇಷ್ಟು ಸಾಕು, ಇಷ್ಟಾರು ಮಾಡ್ತಾ ಇದ್ದೀನಲ್ಲ. ನೆಕ್ಸ್ಟ್ ಇಯರ್, ಲಾಸ್ಟ್ ಇಯರ್ ಇದು ಇರಲಿಲ್ಲ, ಅವಾಗ ಒಂದು ಫೋನ್ ಇತ್ತು ಸ್ಯಾಮ್ಸಂಗ್ ಎಫ್ ಫೋರ್ಟೀನ್ ಅಂತ, ಅದು ಹೊರಟೋಗಿತ್ತು. ಅದ್ರಲ್ಲಿ ಫೋಟೋ ಫೋಟೋನೇ ತಗೊಳಕ್ ಆಗ್ತಿರ್ಲಿಲ್ಲ. ಇವಾಗ ನೋಡು, ದೇವ್ರು ಇದೊಂದು ಫೋನ್ ತಗೊಳ್ಳೋ ಹಂಗೆ ಶಕ್ತಿ ಕೊಟ್ಟಿದ್ದಾನೆ, ಅದ್ರಲ್ಲಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಶಕ್ತಿ ಕೊಡ್ತಾನೆ ಅಷ್ಟೇ. ಎಲ್ಲ ಒಂದೇ ಟೈಮಲ್ಲಿ ಆಗ್ಬೇಕು ಅಂದ್ರೆ ಆಗಲ್ಲ, ಕಾಲ ಕೂಡ್ಬೇಕು, ನಾವು ಸ್ವಲ್ಪ ಪೇಶನ್ಸ್ ಇಂದ ತಾಳ್ಬೇಕು. ಅವಾಗೆಲ್ಲ ಅದೇ ಆಗಿದೆ, ಅದೇ ಸಿಗುತ್ತೆ. ನಾನು ಹುಚ್ಚನ್ ತರ ಮಾತಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ಬಂದಾಗಿಂದ ಕೋಡಿದೊಂದು ವಿಡಿಯೋ ಮಾಡೋಣ ಅನ್ಕೊಂಡೆ, ಮಾಡಕ್ಕೆ ಆಗ್ಲಿಲ್ಲ. ಅಂದ್ರೆ ಎಲ್ಲಾ ಕಡೆನೂ ಬರೀ ಓಡಾಡೋದು ಸುತ್ತಾಡೋದೇ ಆಗ್ತಾ ಇತ್ತು. ನಾನು ಬರೋ ಟೈಮಲ್ಲೆಲ್ಲ ಬಿಸಿಲು ಆಗ್ಬಿಡ್ತಾ ಇತ್ತು, ಬಿಸಿಲಲ್ಲಿ ಎತ್ಕೊಂಡು ಏನ್ ವಿಡಿಯೋ ಮಾಡೋದು. ಅದಕ್ಕೆ ಇವಾಗ ಬೆಳಗ್ಗೆ ಹೋಗ್ತಾ ಇದ್ದೀನಿ, ಒಂದು ಎಂಟು ಗಂಟೆ ಏಳುವರೆ, ಏಳು ಮುಕ್ಕಾಲು ಎಕ್ಸಾಕ್ಟ್ ಆಗಿ ಇವಾಗ ಟೈಮು. ಆವಾಗ ಒಂದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ. ಫುಲ್ ಇದು ಅಲ್ಲಿಂದ ಅಯ್ಯಪ್ಪ ನಮ್ಮ ಮನೆಯಿಂದ ಸಾಸ್ತಾನ ಹೋಗೋವರೆಗೂ. ಸಾಸ್ತಾನ ಅಂದ್ರೆ ಇದು ಮೇನ್ ರೋಡ್ ಕನೆಕ್ಟ್ ಆಗುತ್ತೆ ಕುಂದಾಪುರ ಮತ್ತೆ ಉಡುಪಿ ರೋಡು. ಸಾಸ್ತಾನ ಊರು, ಅದ್ರೊಳಗಡೆ ಕೋಡಿ ಒಂದು ಚಿಕ್ಕದೊಂದು ಐಲ್ಯಾಂಡ್ ತರ ಇದೆ, ಒಂದು ಹಳ್ಳಿ ಅಂತ ಹೇಳ್ಬೋದು ನಾವು ಅದಲ್ಲ, ಆ ತರ ಒಂದು ರಿಮೋಟ್ ಪ್ಲೇಸ್ ಇದು. ರೋಡೆಲ್ಲ ಚೆನ್ನಾಗಿದೆ, ರಿಮೋಟ್ ಪ್ಲೇಸ್ ಏನಿಲ್ಲ, ಬಟ್ ಅದ್ರೊಳಗಡೆ ಬರ್ಬೇಕು ನಾವು. ಸಾಸ್ತಾನದಿಂದ ಇದು ಒಳಗಡೆ ಹೋದ್ರೆ ಕೋಡಿ ಕೋಡಿ ಕೋಡಿ. ಇವಾಗ ಇಲ್ಲಿ ಕನೆಕ್ಟ್ ಇಲ್ಲಿ ವಿಡಿಯೋ ಮಾಡಿದಿನಲ್ಲಿ ಎಂಡ್ ಮಾಡಿ ನಾನು ಇವಾಗ ಆದಷ್ಟು ಬೇಗ ನನ್ನ ಡೆಸ್ಟಿನೇಷನ್ ರೀಚ್ ಆಗ್ಬೇಕು. ಅಲ್ಲಿ ಹೋಗ್ತಾನು ವಿಡಿಯೋ ಮಾಡಕ್ ನೋಡಕ್ ಟ್ರೈ ಮಾಡ್ತೀನಿ, ಆದ್ರೆ ಸಿಗೋಣ. ಬಂದೆ ಅನ್ಸುತ್ತೆ, ಇನ್ನೇನಿಲ್ಲ ಮುಂದೆನೆ ಆಗೋಯ್ತು ಇಷ್ಟ. ಇಲ್ಲಿಂದ ಬಂದ್ರೆ ಕೋಡಿಗೆ ಹೋಗಿ ಎಂಡ್ ಆಗುತ್ತೆ. ಓ ಆ ವಿಡಿಯೋ ಎಷ್ಟು ಕ್ಲಾರಿಟಿ ಆಗಿ ಬರ್ತಿದೆಯೋ, ಎಷ್ಟು ಫೋಕಸ್ಡ್ ಇದೆಯೋ ನಂಗೆ ಗೊತ್ತೇ ಆಗ್ತಿಲ್ಲ. ಒಂದ್ ಕೈಯಲ್ಲಿ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ. It's okay, ಪರವಾಗಿಲ್ಲ, ನಡೆಯುತ್ತೆ. ನನ್ನ ಸಬ್ಸ್ಕ್ರೈಬರ್ ಅಲ್ವಾ, ಅವರೆಲ್ಲ ನನ್ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ ಗೊತ್ತು ನನ್ನ ಪ್ರಾಬ್ಲಮ್ ಎಲ್ಲ ಹೆಂಗಿದೆ, ನಾನು ಎಷ್ಟು ಸ್ಟ್ರಗಲ್ ಪಡ್ತಾ ಇದ್ದೀನಿ. ವಿಡಿಯೋ ಸ್ಟ್ರಗಲ್ ಅಂತ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ, ನನಗೆ ಸ್ಟ್ರಗಲ್ ಅನ್ನೋದಿಲ್ಲ. ಅಂದ್ರೆ ಒಬ್ನೇ ಬಂದಾಗ ವಿಡಿಯೋ ಮಾಡೋದ್ರಲ್ಲಿ ಸ್ಟ್ರಗಲ್ ಇದ್ದೇ ಇರುತ್ತೆ. ಅದ್ ನಾವೇನೇ ಹೇಳಿದ್ರು ಪ್ರಾಬ್ಲಮ್ ನಮ್ಗೆ ಗೊತ್ತು. ಅದು ಎಲ್ಲಾದ್ರೂ ಒಂದ್ ಕಡೆ ಹೋಗಿ ನಾವು ಸುಮ್ನೆ ಹೋಗಿ ದರ್ಶನ ಮಾಡ್ಕೊಬಾರ್ದು, ಎಲ್ಲಾರು ಹೋಗ್ತೀವಿ ಎಂಜಾಯ್ ಮಾಡ್ಕೊಬಾರ್ದೇ ಬೇರೆ. ಬಟ್ ಅದನ್ನೆಲ್ಲ ನಾವು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ನನ್ನ ಫಾಲೋವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ಗೆ ನಾನು ತೋರಿಸ್ಬೇಕು ಅನ್ನೋ ಒಂದು ಹಪಾಹಪಿ ಇರುತ್ತಲ್ಲ, ಅದೇ ಬೇರೆ. ಅಲ್ಲಿ ಟೈಮ್ ತಗೊಳುತ್ತೆ.
ಪರವಾಗಿಲ್ಲ. ನಾವು ಹೋಗೋ ನಾನು ಹೋಗೋಕೆ ಪ್ಲೇಸ್ಗಳೆಲ್ಲ ಎರಡು ಮೂರು ಸತಿ ನೋಡ್ಬೋದು. ಒಬ್ಬನೇ ಹೋದ್ರೆ, ನಾನು ವೀಡಿಯೋ ಮಾಡ್ದೇನೆ ಹೋದೆ, ಆ ಪ್ಲೇಸ್ನ ನಾನು ಎರಡು ಮೂರು ಸತಿ ನೋಡ್ಬೋದು, ಅಷ್ಟು ಟೈಮ್ ಇರುತ್ತೆ. ಬಟ್ ವಿಡಿಯೋ ಮಾಡೋಕೆ ನಿಂತ್ಕೊಂಡಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ಪೇಷನ್ಸಿಂದ ವಿಡಿಯೋ ಮಾಡಬೇಕು, ಇದು ತುಂಬ ಇಂಪಾರ್ಟೆಂಟು. ಯಾರೇ ಯೂಟ್ಯೂಬರ್ ಆದ್ರೂ ಕೂಡ, whether you are aspiring YouTuber ಅಲ್ಲ ಯೂಟ್ಯೂಬರ್ ಆಗಬೇಕು ಅಂತ ಅಂದ್ಕೊಂಡಿರ್ತೀವಿ, ಅವ್ರಿಗೆಲ್ಲಾನು ಒಂದು ಪೇ ಏನಂದ್ರೆ ಕ್ವಾಲಿಟಿ ಇಂಪಾರ್ಟೆಂಟ್ ಅಂದರೆ ಪೇಷನ್ಸ್, ಹೆವಿ ಪೇಷನ್ಸ್ ಇರಬೇಕು. ನಾವು ವಿಡಿಯೋ ಮಾಡಿಕೊಂಡು ಹೋಗ್ತೀವಿ ಅಂತ ಹೇಳೋದು. ಯಪ್ಪ, ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಮೇನ್ ರೋಡ್ ಬಂದ್ಬಿಟ್ಟೆ. ಇದೇ ಹ್ಮ್ ಇದು ಸಾಸ್ತಾನ, ಇದೇ ಊರ ಹೆಸರು ಸಾಸ್ತಾನ. ಈ ಮೇನ್ ರೋಡ್ ಇದೆಯಲ್ಲ, ಇದು ಕುಂದಾಪುರ ಉಡುಪಿ ಮೇನ್ ರೋಡ್. ನಾವು ಇಲ್ಲಿ ಬಂದಾಗ ಈ ಕಡೆ ರೈಟ್ ತಗೊಂಡ್ರೆ ಇಲ್ಲಿಂದ ಹೋಗುತ್ತೆ ಕೋಡಿಗೆ. ಈ ರೋಡಿಂದ ಹೋಗೋದು ನಾವು ಮನೆಗೆ. ನಾವೇನಾರು ಬಂದ್ರೆ ಉಡುಪಿಯಿಂದ, ಅದೆಲ್ಲ ಯೆಲ್ಲೋ ಕಲರ್ ಬಸ್ಗಳಿದೆಯಲ್ಲ, ಅಲ್ಲೊಂದು ನಿಮ್ಗೆ ಕಾಣಿಸಿಲ್ಲ ಒಂದು ವೈಟ್ ಬಸ್ ಬಂತು ನೋಡಿ, ಇದೆಲ್ಲ ಕುಂದಾಪುರ ಬಸ್ಸು, ಉಡುಪಿ ಕುಂದಾಪುರ. ನಾವು ಉಡುಪಿ ಕುಂದಾಪುರ ಬಸ್ ಹತ್ಕೊಂಡ್ರೆ ಇಲ್ಲಿ ಬಂದು ಇಳ್ಕೊಂಡು ಇಲ್ಲಿಂದ ನಾವು ಆಟೋ, ಇಲ್ಲಿ ಆಟೋ ಸ್ಟ್ಯಾಂಡ್ ಆಟೋ ಮಾಡ್ಕೊಂಡು ಹೋಗುತ್ತೆ. ಹಂಡ್ರೆಡ್ ರುಪೀಸ್ ಇಸ್ಕೋತಾರೆ ಕೋಡಿಗೆ. ಒಂದು ವ್ಯೂ ಇದೆ, ಮಸ್ತಾಗಿದೆ, ಬನ್ನಿ ತೋರಿಸ್ತೀನಿ. ಅಂದ್ರೆ ಹೋಗ್ತಾನೆ ರೋಡಲ್ಲೇ ಸಮುದ್ರ ನಮಗೆ welcome ಮಾಡುತ್ತೆ, ಬಂದ್ರಪ್ಪ ಬನ್ನಿ ಬನ್ನಿ ಅಂತ. ಆ ಥರ ಫೀಲ್ ಆಗುತ್ತೆ ಅಲ್ಲಿ ಹೋಗ್ಬೇಕಾದ್ರೆ. ಬನ್ನಿ ಅಲ್ಲಿ ಹೋಗೋಣ ಬೇಗ, ಆಲ್ಮೋಸ್ಟ್ ಸನ್ಸೆಟ್ ಆಗ್ಬಿಡ್ತು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಈ ಮನೆ ಬ್ಲೂ ಕಲರ್ ಮನೆ ಇದೆಯಲ್ಲ, ಇಲ್ಲಿಂದ ಒಂಥರ ವ್ಯೂ ಇದೆ. ಇಲ್ಲಿ ನೋಡಿ, ಅಲ್ಲಿ ಹೋದ್ರೆ ಕನೆಕ್ಟ್ ಆಗುತ್ತೆ. ಬಂದ್ವಾ? ಇಲ್ಲಿ ನೋಡಿ, ವಾವ್, ಇದಲ್ವಾ ನಿಜವಾದ ಸ್ವರ್ಗ ಅಂದ್ರೆ. ನೋಡಿ, ಇನ್ನು ಬೇಗ ಬರ್ಬೇಕಿತ್ತು, ಸನ್ಸೆಟ್ ಆಗ್ಬಿಟ್ಟೈತೆ. ಅಲ್ಲಿ ನೋಡಲ್ಲಿ, ಆ ರೋಡಿಂದ ಬಂದ್ರೇನೆ ಕನೆಕ್ಟ್ ಆಗುತ್ತೆ ಸಮುದ್ರಕ್ಕೆ. ಇಲ್ಲಿ ರೋಡು, ಈ ಕಡೆ ಮನೆ, ಇಲ್ಲಿ ನೋಡಿ ಮನೆಗಳು, ಅದ್ರ ಎದುರುಗಡೆನೆ ಸಮುದ್ರ. ಎಷ್ಟು ಪುಣ್ಯ ಮಾಡಿದ್ರು ಅಲ್ಲ ಜನಗಳು ಇವರು, ಕಡಲ್ ಮುಂದೆನೆ ಇದ್ದಾರೆ. ಇದು ನಮ್ಮ ಮನೆಗೆ ಹೋಗುತ್ತೆ. ನನ್ನ ಮನೆಗೆ ಹೋಗ್ಬೇಕಾದ್ರೆ ಈ ಫ್ಲಾಗು ನಮಗೆ ಗುರುತು, ಜೈ ಶ್ರೀರಾಮ್ ಫ್ಲಾಗು. ಅಲ್ಲಿಂದ ಸನ್ಸೆಟ್ ಆಗ್ಬಿಡ್ತು ಆಲ್ರೆಡಿ. ನಮ್ಮ ಮನೆಗೆ ಹೋಗೋ ರೋಡ್ ಇದು. ಇಲ್ಲಿಂದ ಹೋದ್ರೆ ನಮ್ಮ ಮನೆ. ಇಲ್ಲಿ ಬಂದ್ರೆ ಬೀಚ್. ಇಲ್ಲಿ ಯಾರೋ ಕೂತಿದ್ರೆ ಮಾತಾಡ್ಕೊಂಡು. ನಾವು ಹೋಗೋದ ಈವ್ನಿಂಗಲ್ಲಿ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಲೇಟ್ ಆಗ್ಬಿಡ್ತು ಬರೋದು.
ನಾನು ಕರ್ಕೊಂಡೋಗಿದೆ ಗೊತ್ತಾ ಪಾಯಿಂಟು ಹೋಗಬೇಕು ಅಂತ, ಡೆಲ್ಟಾ ವ್ಯೂ ಪಾಯಿಂಟ್ ಅಂತ. ಅದಕ್ಕೆ ಹೋಗ್ಬೇಕು. ಈ ಸಮುದ್ರಕ್ಕೆ ಜಾಯಿನ್ ಆಗುತ್ತಲ್ಲ ನದಿ, ಆಮ್, ಏನಂತಾರೆ ಅದಕ್ಕೆ, ಸಮ್ಮಿಲನ, ಅದಕ್ಕೆ ಕಾನ್ಫ್ಲೂಯೆನ್ಸ್ ಅಂತ ಏನೋ ಅಂತಾರೆ, ಕಾನ್ಫ್ಲೂಯೆನ್ಸ್ ಏನೋ ಅಂತಾರೆ, ನಂಗೆ ಗೊತ್ತಿಲ್ಲ. ಅದು ಇದೇ ರೋಡಲ್ಲಿ ಫುಲ್ ಸ್ಟ್ರೈಟ್ ಹೋಗ್ಬೇಕು ಒಂದೇ ಕಡೆ, ಆವಾಗ ಕನೆಕ್ಟ್ ಆಗುತ್ತೆ. ಅದು ಬೆಳಗ್ಗೆ ಹೋಗೋಣ, ಇವಾಗ ಇಲ್ಲಿ ಕೂರೋಣ ಸ್ವಲ್ಪ ಹೊತ್ತು. ಓಹೋ, ಮುಂದೆ ಹೋದ್ರೆ ಅಂತೂ ಮುಗೀತು ಕತೆ. ಫುಲ್ ಇದು ಡೀಪ್ ಇದೆ ಇಲ್ಲಿ. ಇಲ್ಲಿ ಬರೋಕ್ಕೂ ಬಿಡಲ್ಲ, ಬೈತಿರ್ತಾರೆ, ಅಲ್ಲಿ ಹೋಗ್ಬೇಡ ಹೋಗ್ಬೇಡ ಅಂತ. ಏ ಇದಾಗಿತ್ತು ಕೋಡಿ ವ್ಲಾಗ್. ಅಂದ್ರೆ ನನ್ಗೆ ಬಂದಾಗಿಂದ ಅನಿಸ್ತಾ ಇತ್ತು ಕೋಡಿದೊಂದು ವಿಡಿಯೋ ಮಾಡಿ ಹಾಕ್ಬೇಕು. ನಾನು ಬೇರೆ ಕಡೆ ಎಲ್ಲ ಹೋಗ್ತೀನಲ್ಲ, ಆ ಪ್ಲೇಸ್ಗಿಂತ ನನಗಿರೋ ಪ್ಲೇಸೇನೆ ತುಂಬ ಚೆನ್ನಾಗಿದೆ. ನಮ್ಮ ಮನೆ, ಅಲ್ಲಿರತಕ್ಕಂಥ ವಾತಾವರಣ, ಬೀಚು, ಮನೆ ನೋಡೋಕೆ ನಮ್ಗೆ ಒಂದು ಹೋಮ್ ಸ್ಟೇ ಥರನೇ ಇದೆ ನಮ್ಮ ಅಜ್ಜಿ ಮನೆ. ಅದು ಅದೆಲ್ಲ ಒಂದು ವಿಡಿಯೋ ಮಾಡಾಕ್ಬೇಕು ಅಂತ ತುಂಬ ಆಸೆ ಇತ್ತು. ಅದ್ರದ್ದು ವಿಡಿಯೋ ಮಾಡಾಕಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವೇನಾದರೂ ಉಡುಪಿಗೆ ಬಂದರೆ ಕೋಡಿಗೆ ಬನ್ನಿ, ತುಂಬ ಚೆನ್ನಾಗಿದೆ ಪ್ಲೇಸ್ ಅದು. ನೀವೆಲ್ಲ ಸ್ಟೇ ಆಗಲಿಕ್ಕೆ ಹೋಮ್ ಸ್ಟೇಗಳು ತುಂಬ ಇದ್ದಾವೆ, ಅಲ್ಲೇನೆ ಸ್ಟೇ ಆಗ್ಬೋದು. ಎಂಜಾಯ್ ಮಾಡ್ತೀರಾ, ಪೀಸ್ಫುಲ್ ಆಗಿರುತ್ತೆ ಜಾಗ ಮಾತ್ರ, ತುಂಬ ಚೆನ್ನಾಗಿದೆ. ನೀವು ಬಂದು ಎಂಜಾಯ್ ಮಾಡ್ಬೋದು. ಒಂದು ತ್ರೀ ಡೇಸ್ ಏನಾದರೂ ರಜೆ ತಗೊಂಡು ಬೆಂಗಳೂರಿಂದ ಬಂದರೆ ಆರಾಮಾಗಿ ಹೋಗಿ ನೋಡ್ಕೊಂಡು ಎಲ್ಲಾನು ಇಲ್ಲಿರೋ ಪ್ಲೇಸಸ್ಗಳನ್ನ ಹೋಗ್ಬೋದು ಕವರ್ ಮಾಡಿಕೊಂಡು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ವಿಡಿಯೋ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ರಪ್ಪ. ನಿಮ್ಮ ಸಪೋರ್ಟಿಂದಲೇ ನೆಕ್ಸ್ಟ್ ಬೇರೆ ಪ್ಲೇಸ್ಗೆಲ್ಲ ಹೋಗಿ ಕವರ್ ಮಾಡಿ ಅದೆಲ್ಲಾನು ವಿಡಿಯೋ ಮಾಡಿ ಹಾಕ್ಬೋದು. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.